Hello guys, welcome to Bhagya YouTube channel. ನಾನು ಇವತ್ತು ಮಾಡ್ತಾ ಇರೋದು ಪುರಿ ಉಂಡೆ. ಯಾವ ಥರ ಮಾಡಬೇಕಂತ ಹೇಳ್ಕೊಡ್ತೀನಿ ಬನ್ನಿ. ಕೇವಲ ಹತ್ತು ನಿಮಿಷದಲ್ಲೇ ಮಾಡ್ಕೊಳ್ಬೋದು. ಮೊದಲಿಗೆ ಬೆಲ್ಲ ತಗೊಳ್ತಾ ಇದ್ದೀನಿ. ಕುಟ್ಟಿನೂ ಪುಡಿ ಮಾಡ್ಕೊಳ್ಬೋದು. ನಾ ಚಾಕುನಿಂದ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಪುಡಿ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಗ್ಯಾಸ್ ಸ್ಟವ್ ಹಚ್ಬಿಟ್ಟು ಪಾತ್ರೆ ಇಟ್ಕೊಳ್ತಾ ಇದ್ದೀನಿ. ಟೂ ಬೌಲ್ಸ್ ಕಡಲೆಪುರಿ ತಗೊಂಡ್ರೆ ಒನ್ ಬೌಲ್ಸ್ ಬೆಲ್ಲ ಬೇಕಾಗುತ್ತೆ. ನಾನಿವಾಗ ಟೂ ಬೌಲ್ಸ್ ಕಡಲೆಪುರಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಎರಡು ಬೌಲಷ್ಟು ಪುರಿ ಉಂಡೆ ತಗೊಳ್ತಾ ಇದ್ದೀನಿ. ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು. ನೀವು ಫ್ರೆಶ್ ಆಗಿ ಅಂಗಡಿಲಿಂದ ತಂದರೆ ಹುರ್ಕೊಳ್ಳೋದು ಅವಶ್ಯಕತೆ ಇರೋದಿಲ್ಲ. ಒಂದು ಎರಡು ನಿಮಿಷ ಬಿಟ್ಟು ಹುರ್ಕೊಂಡು ನೋಡಿ, ಇಲ್ಲಿ ಸಪ್ರೇಟ್ ಬೌಲ್ನಲ್ಲಿ ತೆಗೆದುಕೊಳ್ಬೇಕು. ಮತ್ತು ಅದೇ ಪಾತ್ರೆ ಇಟ್ಕೊಂಡು ಬೌಲಷ್ಟು ಬೆಲ್ಲ ಹಾಕೊಳ್ತಾ ಇದ್ದೀನಿ. ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಯಾವುದೇ ರೀತಿ ಗಂಟು ಗಂಟಾಗಿರಬಾರ್ದು. ಪಾಕ್ ಬಿಡೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ನೋಡಿ, ಇಲ್ಲಿ ಯಾವ ಥರ ಪಾಕ್ ಬಿಡ್ತಾ ಇದೆ. ಐದು ನಿಮಿಷವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಪಾಕ್ ಬಿಟ್ಟಿದ್ಮೇಲೆ ಒಂದು ಸ್ಪೂನ್ ತುಪ್ಪ ಹಾಕೊಳ್ತಾ ಇದ್ದೀನಿ. ಹಾಕೊಂಡ್ಬಿಟ್ಟು ಒಂದ್ ಎರಡು ನಿಮಿಷ ಅಷ್ಟು ಬೇಯಿಸ್ಕೊಳ್ಬೇಕು. ಪಾಕ್ ಆಗಿದಿಲ್ಲ ಅಂತ ಹೆಂಗ್ ಗೊತ್ತು ಮಾಡ್ಕೊಳ್ಬೇಕಂದ್ರೆ, ಬೌಲ್ನಲ್ಲಿ ನೀರು ತಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಂಡಿರುವ ಬೆಲ್ಲವನ್ನು ಅದ್ರೊಳಗೆ ಹಾಕೊಂಡ್ಬಿಟ್ಟು ಈ ಥರ ಅಂಟಂಟಾಗಿ ಕಾಣಿಸಿದ್ರೆ ಪಾಕ್ ಆಗಿದೆ ಅಂತ ಅರ್ಥ. ಈ ಥರ ಆಗ್ಲಿಲ್ಲ ಅಂದ್ರೆ ಒಂದ್ ಎರಡು ನಿಮಿಷ ಅಷ್ಟು ಮತ್ತೆ ಬೇಯಿಸ್ಕೊಳ್ಬೇಕು. ಒಂದು ಅರ್ಧ ಸ್ಪೂನ್ ಅಷ್ಟು ಕೇಸರಿ ಹಾಕೊಳ್ತಾ ಇದ್ದೀನಿ. ಇವಾಗ ಹುರಿದಿಟ್ಕೊಂಡಿರುವ ಪುರಿಯನ್ನು ಆ ಪಾಕದೊಳಗಡೆ ಹಾಕೊಳ್ತಾ ಇದ್ದೀನಿ. ಇಲ್ಲಿನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಕೈಗೆ ನೀರು ಹಚ್ಕೊಂಡ್ಬಿಟ್ಟು ನೋಡಿ, ನಾ ಇಲ್ಲಿ ಬಿಸಿ ಇದ್ದಾಗ್ಲೇ ಉಂಡೆ ಕಟ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಉಂಡೆ ಕಟ್ಕೊಳ್ತಾ ಇದ್ದೀನಿ. ಒಂದ್ಸಲ ಮನೇಲಿ ಟ್ರೈ ಮಾಡಿ ಯಾವ ಥರ ಆಗಿದೆ ಅಂತ ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.